ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ಬುಧವಾರದಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಗುರುವಾರ ಪೂರ್ತಿ ನಾನು ವ್ರತಕ್ಕೆ ಏನೇನೆಲ್ಲ ಸಿದ್ಧತೆ ಮಾಡಿಕೊಂಡೆ, ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮಲ್ಲಿ ಒಂದು 20 ನಿಮಿಷನ ಟೈಮ್ ಕೊಟ್ಟು ನನ್ನ ವೀಡಿಯೋನ ನೋಡಿ, ಏನೇನಕ್ಕೂ ವೇಸ್ಟ್ ಮಾಡ್ತೀರಾ. ಕೆಲವೊಂದು ವಿಷಯಗಳು ನಿಮಗೆ ತಿಳಿಯುತ್ತೆ. ಯಾಕಂದರೆ ನನ್ನ ವೀಡಿಯೋಸ್ ನೋಡೋರು ನನ್ನ ನಂಬರ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಅವರ ಒಂದು ಡೌಟನ್ನು ನನಗೆ ಕೇಳಿಕೊಂಡು ಕ್ಲಿಯರ್ ಮಾಡ್ತಾರೆ. ಅದೇ ಗೊತ್ತಿಲ್ಲದೆ ಇದ್ದವರು ಅಯ್ಯೋ ಒಂದು ಒಂದು ಹೇಳಿದ್ದಾರೆ ಒಂದು ಹೇಳಿಲ್ಲ ಅಂದ್ಬಿಟ್ಟು ಸ್ಕಿಪ್ ಮಾಡ್ತಾರೆ. ಒಂದೊಂದು ವಿಷಯ ತಿಳಿಯತ್ತೆ, ಒಂದೊಂದು ವಿಷಯ ತಿಳಿಯೋದಿಲ್ಲ. ಆದ್ದರಿಂದ ಇವತ್ತು ಪೂರ್ತಿ ವಿಡಿಯೋನ ನಾನು ಹಾಕಿದ್ದೀನಿ. ಇದು ಬಂದು 1.5 ಗಂಟೆ ಟೈಮ್ ಇತ್ತು ವಿಡಿಯೋ. ನಾನಿದನ್ನು ಎಡಿಟ್ ಮಾಡಿ ನಿಮಗೆ ವಿಷಯ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಕೇವಲ 17 ನಿಮಿಷನ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋನ ನಾನು ಹೇಳ್ತಾ ಹೋಗ್ತೀನಿ. ನಿಮಗೆ ಗೊತ್ತಿರುವ ಹಾಗೆ ನಾನು 7 ಗುರುವಾರ ರಾಯರ ವ್ರತವನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡಿದ್ದೆ. ಅದರಲ್ಲಿ 3 ವಾರದ ಹಾಕಿದ್ದೀನಿ. ಇದು ಬಂದು 4ನೇ ಗುರುವಾರಕ್ಕೋಸ್ಕರ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನವೇ ನಾನು ಮಡಿಯಾಗಿ ಗೆಜ್ಜೆ ವಸ್ತ್ರನ ಮಾಡ್ತಾಯಿದ್ದೀನಿ. ಈ ಗೆಜ್ಜೆ ವಸ್ತ್ರ ಬಂದು ನಾನು ಲೆಕ್ಕ ಹಾಕ್ತಾ ಇದ್ದೀನಲ್ವ, 18 ಇರಬೇಕು. ಇದನ್ನು ಅರಿಶಿನ ಹಾಗೆ ನೀರಿನಲ್ಲಿ ಕಲಸಿ ಈ ಥರ ಮಾಡಿ ರೋಲ್ ಮಾಡಿ ಎತ್ತಿಡಿ. ಒಬ್ಬೊಬ್ಬರು ಎಣ್ಣೆಯನ್ನು ಬಳಸ್ತಾರೆ, ಎಣ್ಣೆ ಬಳಸಬೇಡಿ. ಅದೇ ರೀತಿ ಹಾರವನ್ನು ನೀವು ಹೂ ಹಾರ, ತುಳಸಿ ಹಾರ, ನಿಮಗೆ ಯಾವುದು ಸಾಧ್ಯವಾಗತ್ತೆ ಆ ಹಾರವನ್ನು ಹಾಕಬಹುದು. ಹಿಂದಿನ ದಿನವೇ ನೀವು ರೆಡಿ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಗುರುವಾರನೇ ಆಗತ್ತೆ ಬೆಳಗ್ಗೆ ಎದ್ದು ಅಂತ ಅಂದರೆ ಅವತ್ತೇ ನೀವು ರೆಡಿ ಮಾಡ್ಕೋಬಹುದು. ಇಲ್ಲ ಟೈಮ್ ಸಾಕಾಗೋದಿಲ್ಲ, ಯಾಕಂದರೆ ನಾವು ಆದಷ್ಟು ಬೆಳಿಗ್ಗೆನೇ ಪೂಜೆ ಮುಗಿಸ್ಬೇಕು. ಒಂದು 5:30 6 ಗಂಟೆ, ಲಾಸ್ಟ್ 7 ಗಂಟೆ ಒಳಗಡೆ ನಾವು ಪೂಜೆಯನ್ನು ಮುಗಿಸ್ಬೇಕು. ಆದ್ದರಿಂದ ಸ್ವಲ್ಪ ಹಿಂದಿನ ದಿನ ಮಾಡಿಕೊಂಡ್ರೆ ಬೇಗ ಬೇಗ ಆಗತ್ತೆ. ಟೈಮ್ ಅಷ್ಟೇ ನಮಗೆ ನೋಡ್ತೀವಿ, ಬೇಗ ಬೇಗ ಟೈಮ್ ಆಗಿಬಿಡುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ. ಆದ್ದರಿಂದ ಹಿಂದಿನ ದಿನವೇ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಹಾರಗಳು ಬೇಕಾಗಿರುವಂಥ ರಾಯರ ಪೂಜೆಗೆ ಸಾಮಗ್ರಿಗಳನ್ನು ರೆಡಿ ಮಾಡಿಕೊಂಡೆ. ನನಗೆ ಈ ಒಂದು 4 ವಾರದಿಂದ ಗಮನಿಸಿರೋ ಹಾಗೆ ನಾಳೆ ಗುರುವಾರ ಅಂದರೆ ಇವತ್ತು ಬುಧವಾರ ನನಗೆ ನಿದ್ದೆನೇ ಬರಲ್ಲ. ಹೇಗೆ ಮಾಡೋದು ಹೇಗೆ ಮಾಡೋದು, ಎದೊಳ್ತೀನ, ಬೇಗ ಮುಗಿಸ್ತೀನ, ಅಲಾರಾಮ್ ಕೊಟ್ಟಿರ್ತೀನಿ, ಆದರೆ ನಿದ್ದೆನೇ ಮಾಡಿರಲ್ಲ, ಇನ್ನೂ ಬೇಗನೆ ಎದ್ದಿರ್ತೀನಿ. ಇವತ್ತು ಸಹ ಹಾಗೆ ಆಯಿತು ನನಗೆ. ಏನೋ ಬಿಡು ಮಲ್ಕೊಂಡು ಇನ್ನೇನು ಮಾಡಲಿ ಅಂದ್ಬಿಟ್ಟು 3:30ಗೆ ಎದ್ದೆ. ಎದ್ದ ತಕ್ಷಣ ಫ್ರಿಜ್ಜಲ್ಲಿರುವಂತಹ ಎಲೆ, ಅಡಿಕೆ, ಹೂಗಳು, ತುಪ್ಪ ಎಲ್ಲವನ್ನು ಈಚೆ ಎತ್ತಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದೆ. ಬಂದುಬಿಟ್ಟು ನಾನು ದೇವರ ಮನೆಯನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈಚೆ ನಾನು ರಾಯರ ಫೋಟೋವನ್ನು ಇಡ್ತೀನಲ್ಲ, ಅದನ್ನು ಸಹ ನೀಟಾಗಿ ಒರೆಸಿ ಎಲ್ಲವನ್ನು ಕ್ಲೀನ್ ಮಾಡ್ಕೋಬೇಕು. ನೀವು ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮಾಡಬೇಕಿದ್ರೆ ತಲೆಗೆ ಸ್ನಾನವನ್ನು ಮಾಡಬೇಕು. ಹಾಗೆ ನಿಮ್ಮ ಮಾಂಗಲ್ಯಕ್ಕೆ ಹಾಗೆ ನಿಮ್ಮ ಹಣೆಗೆ ಅರಿಶಿನ ಕುಂಕುಮ ಇಟ್ಕೊಂಡು ಒಂದು ಸ್ವಲ್ಪ ಹೂವು ಮುಡ್ಕೊಂಡು ಎಲ್ಲವನ್ನು ರೆಡಿ ಆಗಬೇಕು. ಖಾಲಿ ಹಣೆಯಲ್ಲಿ ಯಾವುದೇ ರೀತಿ ನೀವು ಪೂಜೆಯನ್ನು ಮಾಡಬಾರ್ದು. ಕೈಗೆ ಬಳೆಯನ್ನು ಹಾಕಿರಬೇಕು, ಸೀರೆಯನ್ನು ಉಟ್ಟಿರಬೇಕು. ಇದೆಲ್ಲ ಒಂದು ಸಂಪ್ರದಾಯ ಅಂತಲೇ ಹೇಳ್ಬಹುದು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಈಚೆ ರಾಯರನ್ನು ಇಡೋಣ. ನಾನು 3-4 ವಾರದಿಂದನೂ ಇದೇ ಜಾಗದಲ್ಲಿ ಇಡ್ತಾ ಇರೋದು. ಅಂದರೆ ಒಂದು ದಕ್ಷಿಣಾಭಿಮುಖವಾಗಿ ಇಡೋವಂಥದ್ದು, ಇಲ್ಲ ಅಂದರೆ ಪೂರ್ವಕ್ಕೆ ಇಡೋ ಅಂಥದ್ದು. ನಾನಿಲ್ಲಿ ನಿಮಗೆ ಮೊದಲೇ ಹೇಳಿರೋ ರೀತಿ ಕೆಳಗಡೆ ನ್ಯೂಸ್ ಪೇಪರ್ನ ಹಾಕಿ ಅದ್ರ ಮೇಲ್ಗಡೆ ಒಂದು ರಾಯರ ಒಂದು ಬಟ್ಟೆಯನ್ನು ಹಾಕಿ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನಾನು 3 ವೀಡಿಯೋದಲ್ಲೂ ನಾನು ತಿಳಿಸಿದ್ದೀನಿ, ಆದರೆ ಈ ವಿಡಿಯೋದಲ್ಲಿ ಸ್ವಲ್ಪ ವಿವರವಾಗಿ ತಿಳಿಸೋಣ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಕ್ಕಿಯನ್ನು ಹಾಕೋಬೇಕು. ಅಕ್ಕಿ ಹಾಕಿಯಲ್ಲಿ ಓಂ ಶ್ರೀ ಸ್ವಸ್ತಿಕ್ ಈ ಮೂರನ್ನು ಬರಿಬೇಕು. ಗೊತ್ತಾಯಿತು ಅನಿಸುತ್ತೆ ನಿಮಗೆ. ಓಂ ಶ್ರೀ ಸ್ವಸ್ತಿಕ್ ಅನ್ನ ಬರೆದು ಆ ಮೂರಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಗಂಧ ಹಾಕಿ ಹಾಗೆ ಒಂದು ಕಾಯಿನನ್ನು ಇಟ್ಕೊಳ್ಳಿ. ಇದು ಪೀಠ, ರಾಯರ ಪೀಠ. ಹಾಗೆ ರಾಯರ ಮಂತ್ರಾಕ್ಷತೆಯನ್ನು ನೀವು ರಾಯರ ಮುಂದೆ ಇಟ್ಟು ನಾನಿವಾಗ ಅಡುಗೆ ಮನೆಗೆ ಬಂದೆ. ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾವು ಏನೇ ಒಂದು ಶುಭ ಕಾರ್ಯವನ್ನು ಮಾಡಬೇಕು, ಪೂಜೆ ವ್ರತವನ್ನು ಮಾಡಬೇಕು ಅಂದರೆ ಅಗ್ನಿ ಒಲೆಗೆ ಪೂಜೆ ಮಾಡಿ ನೈವೇದ್ಯ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡಿ. ಇವತ್ತು ವ್ರತದಲ್ಲಿ ನಾನು ನಿಮಗೆ ಗೊತ್ತಿರೋ ಹಾಗೆ ಶುಂಠಿ ಬೆಳ್ಳುಳ್ಳಿ ತಿನ್ನಲ್ಲ, ಅನ್ನದ ಐಟಮ್ ತಿನ್ನೋಲ್ಲ. ದೇವ್ರಿಗೂ ಅಷ್ಟೇ. ಇಲ್ಲಿ ನೈವೇದ್ಯಕ್ಕೋಸ್ಕರ ನಾನಿಲ್ಲಿ ಕಡಲೆಬೇಳೆ ಉಸ್ಲಿ ಹಾಗೆ ಕಡಲೆಬೇಳೆ ಹೋಳಿಗೆಗೆ ಒಳಗಡೆ ಹಾಕ್ತೀವಲ್ವ ಹೂರಣ, ಅದನ್ನು ಮಾಡ್ತಾಯಿದ್ದೀನಿ. ಸ್ವೀಟು ಖಾರ ಎರಡು. ಹಾಗೆ ದೇವ್ರ ಸಾಮಾನೆಲ್ಲ ಬೆಳಗೋಕೆ ಅಂತ ಇಟ್ಬಿಟ್ಟು ಅಷ್ಟರಲ್ಲಿ ನಾನು ಈಚೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಮೇಯ್ನು ಮನೆಗೆ ಲಕ್ಷ್ಮಿ ಬರಬೇಕು ಅಂತ ಅಂದರೆ ಹೊಸ್ಲು ನೀಟಾಗಿರಬೇಕು, ಹಾಗೆ ಗ್ಯಾಸ್ ಸ್ಟವ್ ಅಂದರೆ ಒಲೆ ಅದು ನೀಟಾಗಿರಬೇಕು. ನೈಟ್ ಟೈಮೇ ನೀವೆಲ್ಲ ಪಾತ್ರೆಯನ್ನು ಬೆಳಗಿ ಇಟ್ಟು ಗ್ಯಾಸ್ ಸ್ಟವ್ ಮೇಲೆ ಒಂದು ಲೋಟ ನೀರು, ಸ್ವಲ್ಪ ಅನ್ನವನ್ನು ಇಡಬೇಕು. ರಾತ್ರಿ ಎಲ್ಲ ಸಂಚರಿಸ್ತಿರ್ಬೇಕಾದ್ರೆ ಲಕ್ಷ್ಮಿ ಎಲ್ಲರ ಮನೆಗೂ ಬಂದಾಗ ಎಲ್ಲಿ ನೀಟಾಗಿರುತ್ತೆ ಅಲ್ಲಿ ಮಾತ್ರ ಬಂದು ನೆಲೆಸೋ ಅಂಥದ್ದಂತೆ. ಹೊಸ್ಲಿಗೆ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಕ್ಕಿ ರಂಗೋಲಿಯನ್ನು ಬಿಡಿ. ಮನೆಗೆ ರಂಗೋಲಿಯನ್ನು ಬಿಟ್ಟರೆ ಒಂದು ಲಕ್ಷಣ. ಯಾವುದೇ ರೀತಿ ಬಳಪವನ್ನು ನೀವು ಯೂಸ್ ಮಾಡಬೇಡಿ. ಅಕ್ಕಿ ರುಬ್ಬಿರುವ ಒಂದು ಮಿಶ್ರಣವನ್ನು ನೀವು ಯೂಸ್ ಮಾಡಿ, ಅದಿಲ್ಲ ಅಂದರೆ ರಂಗೋಲಿಯನ್ನು ಯೂಸ್ ಮಾಡಿ, ಸರಿನಾ? ಇದೆಲ್ಲ ಬಿಟ್ಕೊಂಡು ನೀವು ಒಂದು ರೆಡಿಯನ್ನು ಮಾಡ್ಕೊಳ್ಳಿ. ಯಾಕೆ ನಾನು ಫಸ್ಟೇ ಒಲೆ ಪೂಜೆ ಮಾಡಿ ಅಲ್ಲಿ ನಾನು ನೈವೇದ್ಯಕ್ಕೆ ಇಟ್ಟು ಬಂಡೆ ಅಂತ ಅಂದರೆ, ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿಬಿಟ್ಟು ನೈವೇದ್ಯ ಮಾಡೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಒಂದೊಂದು ಆಗ್ತಾ ಇರಲಿ, ಅದು ವಿಷಲ್ ಬಂದು ಆರಬೇಕು, ಟೈಮ್ ಇದೆ ಅಂತ ಅಂದ್ಬಿಟ್ಟು. ಅದೇ ರೀತಿ ನಾನು ಬೃಂದಾವನಕ್ಕೂ ಸಹ ನಾನಂದರೆ ತುಳಸಿ ಕಟ್ಟೆಗೂ ಸಹ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಹೂವು ಮುಡಿಸ್ಬಿಟ್ಟು ರಾಯರ ಫೋಟೋದಿಂದ ನಾನು ಹಳೇದು ಅಂದರೆ ಮೂರನೇ ಗುರುವಾರದ್ದು ಮಾಡಿದ್ದೆ ಅಲ್ವಾ, ಅದನ್ನು 4ರ ತನಕ ಬಿಟ್ಟಿರ್ತೀನಿ. ಆಮೇಲೆ 4ನೇ ಗುರುವಾರ ಮಾಡಬೇಕಿದ್ರೆ ಆ ರಾಯರ ಒಂದು ಹಾಕಿರುವಂತಹ ಗೆಜ್ಜೆ ವಸ್ತ್ರನ ತಂದು ನಾನು ತುಳಸಿ ಕಟ್ಟೆಗೆ ಹಾಕ್ತೀನಿ. ಅದು ಇನ್ನು ಬರೋ ಒಂದು ವಾರದ ತನಕ ಇರುತ್ತೆ. ಆಮೇಲೆ ನಾನು ಇನ್ನೊಂದು ಸಿಗತ್ತಲ್ವ, ಆವಾಗ ತೆಗಿತೀನಿ. ಅರಿಶಿನ ಕುಂಕುಮ ಇಕ್ಕು ಇಲ್ಲಿಗೂ ರಂಗೋಲೆ ಬಿಟ್ಟೆ. ನೀವು ಗಮನಿಸಿರೋ ರೀತಿ ಮೂರನೇ ವಾರದಲ್ಲಿ ನಮ್ಮ ಬೃಂದಾವನ ಅಂದರೆ ತುಳಸಿ ಕಟ್ಟೆ ಸ್ವಲ್ಪ ಒಣಗಿತ್ತು. ಎಲ್ಲ ಕ್ಲೀನ್ ಮಾಡಬೇಕಿದ್ರೆ ನಾನು ತೋರಿಸಿದ್ದೆ. ಇವಾಗ ತುಂಬ ಚೆನ್ನಾಗಿ ಚಿಗುರಿದೆ ಮಳೆಗೂ ಅದಕ್ಕೂ, ನೀವು ನೋಡಬಹುದು. ಹಾಗೆ ಒಲೆಗೆ ಪೂಜೆ ಮಾಡಿದ್ದೆ ಅಲ್ವಾ, ತಂದು ಬೃಂದಾವನಕ್ಕೂ ಸಹ ನಾನು ಪೂಜೆ ಮಾಡಿ ಇವಾಗ ತಿರ್ಗಾ ಅಡುಗೆ ಮನೆಗೆ ಬಂದೆ, ದೇವ್ರ ಸಾಮಾನೆಲ್ಲ ಬೆಳ್ಕೊಳ್ಳೋಣ ಅಂತ. ಇವಾಗ ದೇವ್ರ ಸಾಮಾನವನ್ನು ಯಾವ ರೀತಿ ಬೆಳಗಬೇಕು ಅಂತ ಅಂದರೆ, ನೀವು ಇವಾಗ ಈಚೆ ಮಾಡ್ತೀವಿ ನಾವು ದೇವ್ರನ್ನ ರಾಯರನ್ನ ವ್ರತವನ್ನು, ಈಚೆ ಸಾಮಾನು ಮಾತ್ರ ಬೆಳ್ಕೊಳ್ಳೋಣ, ಒಳಗಡೆದೆಲ್ಲ ನಾಳಿದ್ದು ಬೆಳ್ಕೊಳ್ಳೋಣ, ನಾಳೆಗೆ ಬೆಳ್ಕೊಳ್ಳೋಣ ಅಂತ ಅನ್ನಬಾರ್ದು. ನೀವು ಒಂದು ವ್ರತವನ್ನು ಮಾಡಬೇಕಂತ ಅಂದರೆ ಮನೆಯೆಲ್ಲ ಸ್ವಚ್ಛವಾಗಿರಬೇಕು, ನೀವು ಸ್ವಚ್ಛವಾಗಿರಬೇಕು, ಪ್ರತಿಯೊಂದು ಸಾಮಾನು ಸ್ವಚ್ಛವಾಗಿರಬೇಕು, ಅಚ್ಚುಕಟ್ಟಾಗಿರಬೇಕು. ಮಡಿ ಅಂಥದ್ದು ಆ ಒಂದು ದಿನಕ್ಕೆ ನೀವಿರಬೇಕು. ಯಾಕಂದರೆ ಕೆಲವೊಂದು ಸಿಟಿಗಳಲ್ಲಿ ನಾವೇ ಹೇಳ್ಬೇಕಂತ ಅಂದರೆ ನಾವು ಮಡಿ ಅನ್ನೋದು ಮಾಡೋದಿಲ್ಲ.
ಅಟ್ಲೀಸ್ಟ್ ದೇವ್ರ ಪೂಜೆಗಾದ್ರೂ ನೀವು ಮಡಿಯನ್ನು ಮಾಡಿ. ಮೊದಲಿಗೆ ದೇವರ ಎಲ್ಲ ಪಾತ್ರೆಗಳನ್ನು ಹುಣಸೆ ಹಣ್ಣಿನಿಂದ ಉಳಿ ಹಾಕ್ಕೊಂಡು ನಂತರದಲ್ಲಿ ಸೋಪನ್ನು ಹಾಕಿ ನೀಟಾಗಿ ಉಳಿ ಹಾಕೊಳ್ಳಿ, ತೊಳೆದು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಾನಿಲ್ಲಿ ಪ್ರಸಾದನೂ ಸಹ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಒಂದೇ ಒಂದು ವಿಷಲ್ ಬರ್ಸ್ಕೊಬಿಟ್ಟು ಹಾಗೆ ಅದಕ್ಕೆ ಬೆಲ್ಲ ಏಲಕ್ಕಿ ಹಾಕಿ ರುಬ್ಕೊಂಡ್ರೆ ಸ್ವೀಟ್ ರೆಡಿ ಆಗುತ್ತೆ. ಆ ಕಡಲೆಬೇಳೆ ಇನ್ನೊಂದು ಸ್ವಲ್ಪ ಇರುತ್ತಲ್ವ, ಅದಕ್ಕೆ ಖಾರ ಆಗಿ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಉಪ್ಪು ಇದಿಷ್ಟು ಹಾಕಿ ಕಲಿಸ್ಬಿಟ್ಟು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕೋ ಅಂಥದ್ದು. ಇದಕ್ಕೆ ಮಾಮೂಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ರೆ ಖಾರವಾದಂತಹ ಕಡಲೆಬೇಳೆ ಉಸ್ಲಿನೂ ರೆಡಿಯಾಗತ್ತೆ, ಸ್ವೀಟ್ಗಾಗಿ ಇಲ್ಲಿ ಹೂರ್ಣನೂ ರೆಡಿಯಾಗತ್ತೆ. ಮೊದಲನೇ ವಾರದಲ್ಲಿ ನಾನು ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದ್ದೆ, ಎರಡನೇ ವಾರ ರಸಾಯನ ಮಾಡಿದ್ದೆ, ಮೂರನೇ ವಾರ ಅವಲಕ್ಕಿ ಮಾಡಿದ್ದೆ, ಇದು ನಾಲ್ಕನೇ ವಾರ ಇದೆರಡು ಮಾಡಿದ್ದೀನಿ. ಒಂದೊಂದು ವಾರ ಒಂದೊಂದನ್ನು ಮಾಡೋಣ. ರಾಯರು ಕೊಟ್ಟಿದ್ದಾರೆ ನಮಗೆ, ಕೊಟ್ಟಿರಬೇಕಾದ್ರೆ ಅವ್ರಿಗೆ ಮಾಡೋಕ್ಕೆ ಏನಿದು. ಹಾಗೆ ನಾನು ದೇವ್ರಿಗೆ ತುಪ್ಪವನ್ನು ನಾನು ಸಪ್ರೇಟು ಅರ್ಧ ಲೀಟ್ರು ತೆಗೆದಿಟ್ಕೊಂಡಿದ್ದೀನಿ. ಅದು ಏನಕ್ಕೂ ಬಳಸೋದಿಲ್ಲ, ಬರೀ ರಾಯರ ತುಪ್ಪದ ದೀಪವನ್ನು ಹಚ್ಚಬೇಕು ಅಂತಲೇ ಇಟ್ಕೊಂಡಿದ್ದೀನಿ. ಅದನ್ನು ಕರಗಿಸ್ಕೋತೀನಿ ಬೇಕಾದಾಗ ಹಾಕ್ಕೊಂಡು ರಾಯರ ಒಂದು ಪೂಜೆಯನ್ನು ಮಾಡಬೇಕಿದ್ರೆ ಬೆಳಿಗ್ಗೆ ಸಾಯಂಕಾಲ. ಹಾಗೆ ಇನ್ನೊಂದು ಏನು ಖುಷಿ ಆಯಿತು ಅಂತ ಅಂದರೆ, ಈ ಮಳೆಗೂ ಅದಕ್ಕೂ ನಾವೇ ನೆಟ್ಟಿರುವಂತಹ ಗುಲಾಬಿ ಗಿಡ 6 ಮೊಗ್ಗನ್ನು ಕಚ್ಚಿತ್ತು. ಅದರಲ್ಲಿ 2 ಅರಳಿತ್ತು. ಒಂದೇ ಒಂದು ನಾನು ರಾಯರಿಗೆ ಮುಡ್ಸೋಣ ಅಂತ ಕಿತ್ಕೊಂಡೆ. ಇನ್ನೊಂದು ನನಗೆ ಶುಕ್ರವಾರ ಶನಿವಾರನೂ ನಮ್ಮದು ಪೂಜೆ ಸ್ಪೆಷಲ್ ಅಲ್ವಾ, ಆವಾಗ ಮುಡ್ಸೋಣ ಅಂದ್ಬಿಟ್ಟು ಬಿಟ್ಟೆ. ಇವಾಗ ನೀಟಾಗಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಮಡಿ ಬಟ್ಟೆಯಲ್ಲಿ ಒರೆಸ್ಕೋತಾ ಇದ್ದೀನಿ. ನೀವು ನೋಡಿರೋ ರೀತಿ ನೆಲ ಒರೆಸೋದಕ್ಕೆ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ, ದೇವ್ರನ್ನ ಒರೆಸೋದಕ್ಕೆ ಒಂದು ಬಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಇದು ದೇವ್ರ ಮನೆಯಲ್ಲೇ ಇಟ್ಟಿರ್ತೀನಿ. ವಾರಕ್ಕೆ ಒಂದು ಸತಿ ವಾಶ್ ಮಾಡಿ, ಇವಾಗ ಒರೆಸಿರ್ತೀನಲ್ವ, ತಿರ್ಗಾ ವಾಶ್ ಮಾಡಿಬಿಡ್ತೀನಿ, ತಿರ್ಗಾ ನೆಕ್ಸ್ಟ್ ವಾರಕ್ಕೆ ಯೂಸ್ ಆಗೋ ಥರ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಒರೆಸಿ ಒಂಚೂರು ನೀರಿಲ್ಲದೆ ಇರೋ ರೀತಿ ಎತ್ತಿಟ್ಕೊಂಡೆ. ರಾಯರ ಫೋಟೋ ಅಂತ ಅಂದರೆ ನೀವು ಅದನ್ನು ವಾರ ವಾರನೂ ನೀಟಾಗಿ ಒರೆಸಿ ತೊಳೆದು ಅದಕ್ಕೆ ಗಂಧವನ್ನು ಇಕ್ಕಿ, ಹಾಗೆ ಕುಂಕುಮವನ್ನು ಇಕ್ಕಿ ಅದಕ್ಕೆ ಅಲಂಕಾರವನ್ನು ಮಾಡಬೇಕು. ನೀವು ಈ ವಾರ ಇಕ್ಕಿದ್ದೀರಾ, ನೆಕ್ಸ್ಟ್ ವಾರ ಅದೇ ಫೋಟೋನ ಇಡ್ತೀರಾ ಅಂತ ಅಂದರೆ ಅದು ತಪ್ಪಾಗತ್ತೆ. ರಾಯರ ಫೋಟೋವನ್ನು ನೀಟಾಗಿ ತೊಳೆದು ಒರೆಸೆ ಹೊಸ್ದಾಗಿ ಗಂಧವನ್ನು ಕುಂಕುಮವನ್ನು ಇಕ್ಕ ಅಂಥದ್ದು ಎಲ್ಲವನ್ನು ರೆಡಿ ಮಾಡಿಕೊಂಡು ನಾನಿಲ್ಲಿ ದೇವ್ರ ಮನೆಯೂ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಸೈಡ್ ಅಲ್ಲಿಡೋ ಅಂತಹ ಸಾಮಾನನ್ನ ಅಲ್ಲಿಡ್ತಾ ಇದ್ದೀನಿ, ಪೂಜಾ ಸಾಮಗ್ರಿಗಳನ್ನು ಇಲ್ಲಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇಲ್ಲಿಗೆ ಇಟ್ಕೋತಾ ಇದ್ದೀನಿ.
ನೀವು ಗಂಧವನ್ನು ಅಂತ ಅಂದರೆ ಗಂಧದ್ದು ಇದು ಬರುತ್ತೆ ಕಲ್ಲು, ಗಂಧದ್ದು, ಅದನ್ನು ನೀವು ತೆಯ್ಕೋಬಹುದು ತಗೊಂಡು. ಅದು ನಿಮಗೊಂದು 5-6 ವರ್ಷ ಬರುತ್ತೆ ಒಂದಿಷ್ಟುದ್ದ ಪೀಸ್ ತಗೊಂಡ್ರೆ. ಇಲ್ಲ ಅಂದರೆ ಒರಿಜಿನಲ್ ಪುಡಿ ಸಿಗತ್ತೆ, ಅದನ್ನು ಸಹ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ 5 ವೀಳ್ಯದೆಲೆ ತಗೊಂಡಿದ್ದೀನಿ. ಅದಕ್ಕೆ ಅಡಿಕೆ ಹಾಕಿ ಕಾಣಿಕೆಯನ್ನು ಇಟ್ಟಿದ್ದೀನಿ. ಒಂದು 21, 22 ಕಾಣಿಕೆ ಇಟ್ಟಿದ್ದೀನಿ. ನೀವು ಎಷ್ಟಾದ್ರು ಇಡಬಹುದು, ಹಾಗೆ ಇಡಬೇಡಿ. ಅದಕ್ಕೆ ಬಾಳೆಹಣ್ಣು ಇಟ್ಟಿದ್ದೀನಿ. ಯಾವ ಹಣ್ಣಾರು ಇಡಿ, ನನಗೆ ಪ್ರತಿ ಸಲನೂ ಸಹ ಬಾಳೆಹಣ್ಣೆ ಸಿಕ್ಕಿದೆ. ಮಾಮೂಲಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಮಾಮೂಲಿ ರಾಯರ ಮಂತ್ರಾಕ್ಷತೆ, ಮಾಮೂಲಿ ಅಕ್ಷತೆ, ದೀಪ, ತುಪ್ಪದ ಆರತಿ, ಗಂಧಕಡ್ಡಿ ಸಿಗಿಸೋಕೆ, ಪಂಚಪತ್ರೆ, ಉದ್ರಾಣೆ, ಗಂಟೆ. ಹಾಗೆ ರಾಯರ ಒಂದು ಫೋಟೋ ನನಗೆ ಕಾಮಧೇನು ಇರೋದಿಲ್ಲ ಅಂತ ಅಂದ್ಬಿಟ್ಟು ಆ ಕಡೆ ಈ ಕಡೆ ಬೆಳ್ಳಿದು ಚಿಕ್ಕದು ಕಾಮಧೇನು ಇಟ್ಟಿದ್ದೀನಿ. ಮೊದಲನೇದಾಗಿ ನಾವು ಗಣಪತಿಯನ್ನು ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಮುಂದೆ ಗಣಪತಿ ವಿಗ್ರಹವನ್ನು ಇಟ್ಟಿದ್ದೀನಿ. ನೀವು ಗಮನಿಸಿದ್ರೆ ನೋಡಬಹುದು. ರಾತ್ರಿ ನಮ್ಮ ಮನೆಯವರು ನೀವು ನೋಡಿರೋ ರೀತಿ 2 ಹಾರವನ್ನು ಮಾಡಿದರು. ಪ್ರತಿ ಸಾರಿನೂ ಅಂದರೆ 3 ಸಾರಿನೂ ನಾವು ಗುಲಾಬಿ ಹಾರವನ್ನೇ ಹಾಕಿದ್ದೆ. ಒಂಥರ ನೋಡೋದಕ್ಕೆ ಏನೂ ಡಿಫ್ರೆನ್ಸ್ ಅನಿಸಿರಲಿಲ್ಲ ನನಗೆ. ಸ್ವಲ್ಪ ದೇವ್ರಿಗೆ ವಿಶೇಷ ಈ ಥರ ಪೂಜೆ ಮಾಡಿದಾಗ ವೆರೈಟಿಯಾಗಿ ಹಾಕಬೇಕು ಅಂತ ಈ ಹೂವನ್ನು ತಂದು ನಮ್ಮ ಮನೆಯವರು ನೀಟಾಗಿ ಪೇಷನ್ಸಿಂದ ಪೋಣಿಸಿ ನನಗೆ ಹಾರ ಮಾಡಿಕೊಟ್ರು. ತುಂಬ ಖುಷಿಯಾಯಿತು. ರಾಯರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ನಮ್ಮ ಗಿಡದಿಂದ ಬಿಟ್ಟಿರುವಂತಹ ಗುಲಾಬಿಯನ್ನು ಮುಡಿಸಿ, ಹಾಗೆ ಊರಿಂದ ನನಗೆ ತುಳಸಿಯನ್ನು, ಹಾಗೆ ಸಣ್ಣ ಸಣ್ಣ ಗುಲಾಬಿ, ಪನ್ನೀರು ಗುಲಾಬಿ ಬರುತ್ತಲ್ವ, ಅದೆಲ್ಲ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ದೇವ್ರಿಗೆ ಎಲ್ಲ ಮುಡಿಸಿ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಎಲ್ಲ ರೆಡಿ ಮಾಡಿದೆ. ಹಾಗೆ ದೇವ್ರ ಮನೇಲೂ ಸಹ ನಮ್ಮ ಮನೆಯವರು ರಾಯರಿಗೊಂದು ಹಾರವನ್ನು ಪೋಣಿಸ್ತಾರೆ, ರಾಮರಿಗೊಂದು ಹಾರವನ್ನು ಪೋಣಿಸ್ತಾರೆ. ಎರಡಿಗೂ ಸಹ ಹಾಕಿ ನಾನು ರೆಡಿಯಾದೆ. ಇನ್ನೊಂದು ವಿಷಯ ಏನು ಅಂತ ಅಂದರೆ, ರಾಯರ ಮುಡಿಸಿರುವಂತಹ ಹೂವು, ನಾನು ಉಟ್ಟಿರುವಂತಹ ಸೀರೆ ಎರಡೂ ಒಂದೇ ಕಲರು. ನನಗೆ ಎಡಿಟ್ ಮಾಡಬೇಕಿದ್ರೆ ಗೊತ್ತಾಗಿದೆ, ಅದಕ್ಕಿಂತ ಮುಂಚೆ ನನಗೆ ಫ್ಲ್ಯಾಶೇ ಆಗಿಲ್ಲ ನನಗೆ. ಕೊನೆಯದಾಗಿ ರಂಗೋಲಿಯನ್ನು ಬಿಟ್ಟೆ, ಯಾಕಂದರೆ ಫಸ್ಟೇ ಎಲ್ಲ ಬಿಟ್ಟರೆ ಎಲ್ಲ ಅಳಿಸೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಇದೆಲ್ಲ ಮಾಡುವಷ್ಟರಲ್ಲಿ ಟೈಮು ಬೇಗ ಆಗಿಬಿಡುತ್ತೆ, ಬೆಳಗ್ಗೆ ಹೊತ್ತು ಗೊತ್ತಾಗೋದಿಲ್ಲ. ಇಲ್ಲಿ ಒಂದು ಲೋಟದ ಥರ ಇಟ್ಟಿದ್ದೀನಲ್ವ, ಇದಕ್ಕೆ ಎಷ್ಟು ಬೇಕಷ್ಟು ತುಪ್ಪವನ್ನು ಹಾಕಿ ಕರಗಿಸಿ ರಾಯರ ದೀಪಕ್ಕೆ ನಾನು ಹಾಕೋತೀನಿ. ಇದನ್ನು ಗುರುವಾರ ಬೆಳಿಗ್ಗೆ ಪೂಜೆ ಮಾಡಿದಾಗ ಹಾಕ್ತೀನಿ, ತಿರ್ಗಾ ಸಾಯಂಕಾಲ ದೀಪ ಹಚ್ಬೇಕಾದ್ರೆ ಹಾಕ್ತೀನಿ. ಇವಾಗ ನಾವು ಪೂಜೆಗೆಲ್ಲ ರೆಡಿ ಮಾಡಿ ನೈವೇದ್ಯನೂ ತಂದಿಟ್ಟು ಇದಕ್ಕೆ ದೀಪವನ್ನು ಹಚ್ಚಿ ನೈವೇದ್ಯ ತಂದಿಟ್ಟು ಸಂಕಲ್ಪವನ್ನು ಮಾಡಿ ಪ್ರತಿ ಗುರುವಾರ ಎಷ್ಟನೇ ವಾರ ಹಾಗೆ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ ಸಂಕಲ್ಪವನ್ನು ಮಾಡಿ ನಮಸ್ಕಾರ ಮಾಡಿ ಅಕ್ಷತೆಯನ್ನು ರಾಯರಿಗೆ ಹಾಕಿ ಗಂಧಕಡ್ಡಿ ಬೆಳಗಿಸಿ ನೆಕ್ಸ್ಟ್ ಮಂಗಳಾರತಿ ಮಾಡಿ ನೈವೇದ್ಯ ಸಮರ್ಪಣೆ ಮಾಡಿ. ನೈವೇದ್ಯ ಸಮರ್ಪಣೆ ಮಾಡಬೇಕಿದ್ರೆ ಅದಕ್ಕೆ ತುಳಸಿ ದಳವನ್ನು ಹಾಕಿ ನೈವೇದ್ಯ ಸಮರ್ಪಣೆ ಮಾಡಿ ಬಾಳೆಹಣ್ಣನ್ನು ಮುರೀರಿ. ನಂತರದಲ್ಲಿ ನೀವು ರಾಯರ ಹಾಡು ಹಾಗೆ ಭಜನೆ ಎಲ್ಲವನ್ನ ಮಾಡಿ ರಾಮಕೋಟಿ ಬರೀರಿ. ಇಲ್ಲ ಅಂದರೆ ರಾಯರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 108 ಸಾರಿ ಬರೀರಿ. ಇಲ್ಲ ಅಂದರೆ ರಾಯರ ಅಷ್ಟೋತ್ತರವನ್ನು ಹೇಳಿ. ಇಲ್ಲ ಅಂದರೆ ರಾಯರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 108 ಸಾರಿ ಜಪ ಮಾಡಿ. ನಾನು ಇದೆಲ್ಲ ಮಾಡಿದ್ದೀನಿ. ನನ್ನ ಫೋನಲ್ಲಿ ನೋಡಿಕೊಂಡು ಹಾಡು ಹೇಳಿರೋದಕ್ಕೆ ಅದು ವೀಡಿಯೋ ಮಾಡೋದಕ್ಕೆ ನನಗೆ ಆಗಿಲ್ಲ. ಇಲ್ಲ ಅಂದರೆ ಪ್ರತಿಯೊಂದು ವೀಡಿಯೋ ಮಾಡಿ ನಾನು ತೋರಿಸಿರವೆ, ಅದಕ್ಕೋಸ್ಕರ ಮಿಸ್ ಆಗಿದೆ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ನಾನು ಮಾಡ್ತಿರೋದು ಹೇಗೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಣ್ಣು ತುಂಬಿಸ್ಕೋಬೇಕು, ಒಂಥರ ಏನೋ ಒಂಥರ ಖುಷಿ. ಗುರುವಾರ ಬೆಳಿಗ್ಗೆ ಬೇಗ ಎದ್ದು ಮಾಡಿ ಒಂಥರ ನಿದ್ದೆನೇ ಬರಲ್ಲ, ಮಾಡಬೇಕು ಮಾಡಬೇಕು ಅನ್ನಿಸ್ತಾ ಇರುತ್ತೆ. ನೀವು ನೋಡ್ತಿರೋ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಲ್ವಾ ರಾಮರು ರಾಯರು ಎಲ್ಲ, ರಾಮರಾಯರು, ಒಂಥರ ಸಮಾಧಾನ ಅನಿಸುತ್ತೆ. ಈ ದೀಪ ನಾವು ಬೆಳಿಗ್ಗೆ ಹಚ್ಚಿದ್ದು 5:30ಲಿ, ಈಗಲೂ ಉರಿತಾ ಇದೆ. ಅಂದರೆ ರಾತ್ರಿ 10 ಗಂಟೆ ಆದರೂ ಉರಿತಾ ಇದೆ, 12 ಗಂಟೆ ತನಕ ಉರಿಯುತ್ತೆ. ಹಾಗೆ ಇನ್ನೊಂದು ಏನಪ್ಪ ಇವತ್ತು ನಮಗೆ ಒಂದು ಸೂಚನೆ ಕೊಟ್ಟರು ರಾಯರು ಅಂತ ಅಂದರೆ, ಅದೇನೋ ಗೊತ್ತಿಲ್ಲ, ನಾನು ಅನ್ಕೋತಾ ಇದ್ದೆ ಮಂತ್ರಾಲಯಕ್ಕೆ ಹೋಗಬೇಕು ಈ 7 ವಾರದಷ್ಟರಲ್ಲಿ ಆದರೆ ಅಂತ. ಇವತ್ತು ಬೆಳಿಗ್ಗೆನೇ ಹೋದ್ವಿ ರಾಯರ ಮಠಕ್ಕೆ. ಅಲ್ಲಿ ನಮಗೆ ಪರಿಮಳ ಪ್ರಸಾದವನ್ನು ಕೊಟ್ಟರು. ನಾವು ನಿನ್ನೆ ಹೋಗಿದ್ವಿ ಮಂತ್ರಾಲಯಕ್ಕೆ, ತಗೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹಂಚ್ತಾಯಿದ್ರು, ನಮಗೆ ಸಿಕ್ತು, ತುಂಬ ಖುಷಿಯಾಯಿತು. ಹೀಗೆ ರಾಯರು ಒಂದಲ್ಲ ಒಂದು ಏನಾದರೂ ಒಂದು ಸೂಚನೆಯನ್ನು ಕೊಡ್ತಾ ಇರ್ತಾರೆ, ಅದನ್ನು ನಾವು ಕಂಡಿಡ್ಕೋಬೇಕು ಅಷ್ಟೇ.